ಜೊತೆಗೆ ಏನು ಈ ಲಂಗೂರ್ಸ್ಗಳು ಕಾಲ್ ಕೊಡೋದಾಗಿರ್ಬೋದು, ಯಾವ ಉದ್ದೇಶಕ್ಕೆ ಆ ಥರ ಕಾಲ್ ಕೊಡೋದು ಸರ್? ಹೆಚ್ಚಾಗಿ ಕಾಲ್ ಕೊಡೋ ಥರ ಮಂಕಿಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ.
ಹೌದು, ಒಂದು ತಮಗೆ ಥ್ರೆಟ್ ಇದ್ದಾಗ,
ಹಾ
ತನಗೆ ಯಾವುದಾದ್ರೂ ಪ್ರಾಣಿಗಳಿಂದ ಥ್ರೆಟ್ ಇದೆ, ಪ್ರಿಡೇಟರ್ ನೋಡಿ ಯೂಶಲಿ ಕಾಲ್ ಕೊಡ್ತವೆ.
ಓಕೆ ಹಾ
ಲಂಗೂರು ಕ್ಯಾವ್ ಮಾಡ್ತವೆ, ಜೋರಾಗಿ ಕ್ಯಾವ್ ಮಾಡ್ತವೆ, ಟೈಗರ್ ಇದೆ ಅಂತ ಜೋರಾಗಿ.
ಹಾ
ಯಾಕಂದರೆ ತನ್ನ ಕಮ್ಯುನಿಟಿಲಿರೋ ಅಂಥ ಇಂಡಿವಿಜುವಲ್ಸ್ಗೆ ಮೆಸೇಜ್ ಕೊಡಬೇಕು ಒಂದು.
ಓಕೆ
ಇನ್ನೊಂದು ಡೀರ್ ಪಾಪ್ಯುಲೇಷನ್, ತನ್ನ ಸಿಂಬೋಯಸಿಸ್ ಇದರಲ್ಲಿ ಕೋ ರಿಲೇಷನ್ ಇರೋಂಥ ಡೀರ್ಗಳಿಗಾಗಿರ್ಬೋದು, ಸಾಂಬಾರ್ ಡೀರ್ಗಳಿಗಾಗಿರ್ಬೋದು, ಹಂದಿಗಳಿಗಾಗಿರ್ಬೋದು, ಕಟ್ಟೆಗಳಿಗೆ ಮೆಸೇಜ್ ಕೊಡ್ತಾರೆ ಒಂದು.
ಡೀರ್ಗೆ ಹ್ಮ್
ಇದು ಏನಂದರೆ ಆ್ಯಂಟಿ ಪ್ರಿಡೇಟರಿ ಸ್ಟ್ರಾಟಜೀಸ್ ಅಂತ ಕರಿತೀವಿ ಇದನ್ನು ಟರ್ಮಿನಾಲಜಿ. ಆ್ಯಂಟಿ ಪ್ರಿಡೇಟರಿ ಸ್ಟ್ರಾಟಜಿ ಏನಿದು ಅಂದರೆ, ಟೈಗರ್ಗೆ ಲಂಗೂರ್ ಹೇಳ್ತಾ ಇರೋದು, ನಾನು ನಿನ್ನನ್ನು ನೋಡಿದ್ದೀನಿ.
ಹ್ಮ್
ಟೈಗರ್ ಏನು ಬಿಹೇವಿಯರು, ಆ್ಯಂಬುಷ್ ಆಗಿರುತ್ತೆ, ನಾನು ಔಸ್ಕೊಂಡಿದ್ದೀನಿ, ನಾನು ಯಾರಿಗೂ ಕಾಣಿಸ್ತಿಲ್ಲ ಅಂತ ಒಂದು ಬಿಹೇವಿಯರ್ ಇರುತ್ತೆ ಟೈಗರ್ಗೆ.
<laughs> ಓಕೆ ಓಕೆ ಹಾಂ ಹಾಂ
ನಾನು ಯಾರಿಗೂ ಕಾಣಿಸ್ತಿಲ್ಲ, ನಾನು ಹೋಗಿ ಹಿಡಿದ್ಬಿಡ್ತೀನಿ ಅದನ್ನು ಅಂತ. ಮೇಲಿಂದ ಏನು ಮಾಡ್ತಾನೆ ಇವನು, ಏನಂತ ಮಾಡ್ತಾನೆ, ಇವನೊಂದು ಕಾಲ್ ಕೊಡ್ತಾನೆ, ನಾನು ನಿನ್ನೆ ನೋಡಿದ್ದೀನಿ, ನೀನು ಹೊರಗಡೆ ಎದ್ದು ಬಾ ಅಂತ.
ಹಾಂ <laughs> ಬ್ಯೂಟಿ. ಓಕೆ ಹಾಂ
ಇದೇನಾಗುತ್ತೆ, ಟೈಗರ್ಗೆ ಒಂದು ಇದಾಗುತ್ತೆ, ಬೇಜಾರಾಗುತ್ತೆ, ಅಯ್ಯೋ ನನ್ನ ನೋಡ್ಬಿಟ್ಟಿದ್ದಾರೆ ಅಂತ.
ಫೇಲ್. <laughs>
ಈ ಟೈಮಲ್ಲಿ ಏನಾಗುತ್ತೆ, ಡೀರ್ಗಳು ಅಷ್ಟೇ ಸ್ಮೆಲ್ ಇಟ್ಕೊಂಡು ಕಾಲ್ ಕೊಡ್ತವೆ, ಸ್ಟಾರ್ಟ್ ಮಾಡ್ತವೆ.
ಓಕೆ
ಸಾಂಬಾರ್ ಡೀರ್ಗಳು ಕ್ಯಾವ್ ಮಾಡ್ತವೆ, ಸಾಂಬಾರ್ ಡೀರ್ ಸ್ಟ್ಯಾಂಪಿಂಗ್ ಮಾಡ್ತವೆ, ಗಾರ್ಗಳಲ್ಲಿ ಇಸ್ ಮಾಡ್ತವೆ, ಬುಸ್ ಅಂತವೆ.
ಹ್ಮ್ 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 ಹ್ಮ್
ಇದಕ್ಕಿಂತ ಸ್ಪೆಷಲ್ ಏನಂದ್ರೆ, ಟೈಗರ್ ಪಕ್ಕಾ ಟೈಗರೇ ಇದು ಅನ್ನೋದಕ್ಕೆ ಒಂದು ಇದು ಕಾಲ್ ಅಂದ್ರೆ ನಮ್ಮಲ್ಲಿ ಬಾರ್ಕಿಂಗ್ ಡೀರ್ ಕಾಲ್.
ಹ್ಮ್ ಹ್ಮ್
ಕಾಡು ಕುರಿಗಳು ನಮಗೆ ತುಂಬ ದೊಡ್ಡದಾಗಿ ಜೋರಾಗಿ ಬಾರ್ಕ್ ಮಾಡುತ್ತೆ, ನಾಯಿ ಕಿರ್ಚಂಗೆ ಕಿರ್ಚುತ್ತೆ ಜೋರಾಗಿ. ಯಾಕಂದ್ರೆ ಟೈಗರ್ ಥರ ಬಾರ್ಕಿಂಗ್ ಡೀರನು ಅದ್ರದ್ದು ಒಂದು ಟೆರಿಟರಿ ಮೇಂಟೈನ್ ಮಾಡಿರುತ್ತೆ. ತನ್ನ ಟೆರಿಟರಿಗೆ ಯಾವಾಗ ಬರುತ್ತೆ ಟೈಗರು, ಇವಾಗ ಇದು ಜೋರು ಕಾಲ್ ಕೊಡುತ್ತೆ.
ಓಹೋ ಹಾಂ
ಟೈ ಬಾರ್ಕಿಂಗ್ ಡೀರ್ ಕಾಲ್ ಇತ್ತು ಅಂದರೆ ಪಕ್ಕಾ ಟೈಗರಲ್ಲಿ ಸುತ್ತಮುತ್ತಲು ಟೈಗರ್ ಇದೆ ಅಂತ ಒಂದು ಇದು.
ಸೂಪರ್. ಹಾಂ
ಇದಿಷ್ಟೆಲ್ಲ ಆದಮೇಲೆ ಏನಾಗುತ್ತೆ, ಕಾಲ್ ಕೊಟ್ಟ ಮೇಲೆ ಏನಾಗುತ್ತೆ, ಎಲಿಫೆಂಟ್ ಟ್ರಂಪೆಟ್ ಮಾಡುತ್ತೆ, ಟ್ರಂಪೆಟ್ ಮಾಡುತ್ತೆ.
ಹಾಂ ಹಾಂ
ಇದಿಷ್ಟೆಲ್ಲ ಕಾಲ್ ಕೊಟ್ಟ ಮೇಲೆ ಏನಾಗುತ್ತೆ, ಟೈಗರ್ಗೆ ಓ ನನ್ನನ್ನು ನೋಡ್ಬಿಟ್ಟಿದ್ದಾರೆ, ನಾನು ಹಿಡಿಯೋಕ್ಕಾಗಲ್ಲ ಅಂತೇಳಿ ಒಂದು ಸೈಕಾಲಜಿಕಲಿ ಒಂದು ಡೌನ್ ಆಗುತ್ತೆ.
ಹ್ಮ್ ಹ್ಮ್ ಇಮಿಟೇಷನ್ ಇದೆಯಾ ಸರ್ ಪ್ರಾಣಿಗಳಲ್ಲಿ ಈ ಒಂದು ವಿಷಯದಲ್ಲಿ?
ಇಲ್ಲ ಇಲ್ಲ ಇಮಿಟೇಷನ್ಸ್ಗಳಾಗಲ್ಲ,
ಹಾ ಹಾ ಯಾಕೆ ಬಾರ್ಕಿಂಗ್ ಡಿಯರ್ದು ನಾನು ಕೇಳದ್ನಲ್ವಾ, ಅದಕ್ಕೆ ಅಟ್ಲೀಸ್ಟ್ ಆ ಥರ.
ಇಲ್ಲ. ಇವೆಲ್ಲ ಏನಾಗುತ್ತೆ, ಸುತ್ತ ನಿಮಗೆ ನೋಡಿದಾಗ, ಇಲ್ಲಾಂದರೆ ವಿತೌಟ್ ಫಿಸಿಕಲ್ ಪ್ರೆಸೆನ್ಸ್ ನಿಮಗೆ ಸ್ಕ್ಯಾ ಸೆಂಟ್ ಮಾರ್ಕಿಂಗ್ ಆಗಲಿ, ಸ್ಕ್ಯಾಟ್ ಇರಲಿ, ಇದನ್ನ ನೋಡಿ ಸ್ಮೆಲ್ ತೊಗೊಂಡು ಕೆಲವೊಂದ್ಸಲಿ ಕಿರ್ಚ್ತವೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಡೀರ್ಸ್ಗಳಲ್ಲಿ ಏನಾಗುತ್ತೆ, ಡೀರ್ಗಳಲ್ಲಿ ಇದರಲ್ಲಿ ವಿಷನ್ ಕ್ಲಿಯರ್ ಇರಲ್ಲ, ಬಟ್ ಸ್ಮೆಲ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಡೀರ್ ಬೋವಿಡ್ಸ್ ಆ್ಯಂಡ್ ಸರ್ವಿಡ್ಸ್ಗಳಲ್ಲಿ ಸ್ಮೆಲ್ ಚೆನ್ನಾಗಿರುತ್ತೆ, ಅದು ರೆಕಗ್ನೈಸ್ ಮಾಡೋದೇ ಸ್ಮೆಲ್ಲಲ್ಲಿ, ಮತ್ತು ಕಿವಿ ಶಾರ್ಪ್ ಇರ್ತದೆ ಇಯರಿಂಗ್ಸಲ್ಲಿ.
ಹ್ಮ್ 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 ಹ್ಮ್
ಟೈಗರಲ್ಲಿ ಹಂಗಲ್ಲ, ಟೈಗರಲ್ಲಿ ಸ್ಮೆಲ್ ಕಡಿಮೆ, ಟೈಗರಲ್ಲಿ ಸ್ಮೆಲ್ ಕಡಿಮೆ, ಬಟ್ ವಿಷನ್ ಮತ್ತು ಇಯರ್ ಶಾರ್ಪ್ನೆಸ್ ಜಾಸ್ತಿ, ತುಂಬ ಗ್ರಹಿಸ್ತವೆ ಎಲ್ಲಿ ಮೂಮೆಂಟ್ ಆಗುತ್ತೆ, ಎಲ್ಲಿ ಇದೆಲ್ಲ ವಾಯಿಸ್ತವೆ.
ಹ್ಮ್ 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 ಕಮ್ಯುನಿಕೇಶನ್ ಸರ್, ಕಮ್ಯುನಿಕೇಶನ್ ಒಂದು ಹಾಂ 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 ಹ್ಮ್ ಹ್ಮ್
ವೋಕಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. ಒಂದು ಕಾಲ್ ಕೊಡ್ತವೆ ಟೈಗರು, ನಾನು ಹೇಳ್ದಲ್ಲ ಆಗಲೇ, ಮರಿಗಳನ್ನ ತಾಯಿ ಮರಿ ಕರೆಯೋದೇ ಬೇರೆ ಥರ ಕರೆಯುತ್ತೆ, ಮೇಲ್ ಫಿಮೇಲ್ನ ಕರೆಯೋದು ಬೇರೆ ಥರ ಇರುತ್ತೆ, ಮೇ ಮೇಲ್ ಫಿಮೇಲ್ನ ಕರೆಯೋದು ಬೇರೆ ಥರ ಇರುತ್ತೆ, ಮೇಲ್ ಮೇಲ್ ಅಗ್ರೆಷನ್ ಕಾಲ್ ಬೇರೆ ಥರ ಇರುತ್ತೆ.
ಹ್ಮ್ ಹೌದಾ? ಹಾಂ ಹಾಂ ಹ್ಮ್ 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 ಹ್ಮ್
ಗ್ರಾಲ್ ಅಂತ ಹೇಳ್ತೀವಿ ಅಥವಾ ರೋರ್ ಅಂತ ಹೇಳ್ತೀವಿ. ರೋರ್ ಮಾಡ್ತವೆ. ರೋರ್ ಮಾಡಿದ್ರೆ ನಿಮ್ಗೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಜೋ ಅಷ್ಟು ದೂರದಲ್ಲಿ ಕೇಳಿಸುತ್ತೆ. ರಾತ್ರಿ ಹೊತ್ತು ನೀವು ಫುಲ್ ಕಾಡ್ ಸೈಲೆಂಟ್ ಇದ್ದಾಗ ಟೈಗರ್ ರೋರ್ ಅಥವಾ ಗ್ರಾಲ್ ಮಾಡಿದ್ರೆ ನಿಮ್ಗೆ ಮೂರ್ನಾಲ್ಕು ಕಿಲೋಮೀಟರ್ ಕೇಳಿಸುತ್ತೆ.
ಹ್ಮ್ ಅಬ್ಬಾ. ಹಾಂ
ಅಥವಾ ತಾಯಿ ಮರಿಗಳಿಗೆ ಕರಿತಾ ಇರುತ್ತೆ, ಇಲ್ಲಿ ಬನ್ನಿ, ಇಲ್ಲೆಲ್ಲೋ ಇರ್ತೀನಿ ನಾನು, ಓ ಓ ಓ ಅಂತ ಸೌಂಡ್ ಮಾಡ್ತಿರ್ತದೆ. ಇದು ಕರೀತಾ ಇರುತ್ತೆ, ಮರಿಗಳನ್ನ ಕರೀತಾ ಇರುತ್ತೆ. ಇಲ್ಲ ಮೇಲೂ ಅಷ್ಟೇ ಫಿಮೇಲ್ನ ಕರೀತಾ ಇರುತ್ತೆ.
ಅದ ರೋರಿಂಗ್ ನಾವು ಫೈಟ್ ಮಾಡ್ಬೇಕಾದ್ರೆ ಅಷ್ಟು ಅಗ್ರೆಷನ್ ಅಲ್ಲಿ ರೋರ್ ಮಾಡೋದು ಅದು ಅದೊಂದೇ ಟೈಮ್ ಅಥವಾ ಬೇರೆ ಟೈಮಲ್ಲೂ ಮಾಡುತ್ತೆ?
ಬೇರೆ ಟೈಮಲ್ಲೂ ಮಾಡ್ತವೆ. ಬೇರೆ ಟೈಮಲ್ಲೂ ಒಂದು ನಿಮ್ಗೆ ಜಸ್ಟ್ ಒಂದು ಹಾವು ಮಾಡ್ಬಿಡ್ತದೆ. ಒಂದು ಎಕ್ಸಾಂಪಲ್ ನಾವು ಹೇಳ್ತೀವಿ. ನಮಗೆ ಸಿಕ್ಸ್ ಇಯರ್ಸ್ ಬ್ಯಾಕ್ ಒಂದು ಕಾಟಿನ ಹಿಡ್ದಿತ್ತು ಒಂದು ಟೈಗರ್.
ಓಕೆ.
ನಮಗೆ ಟೂರಿಸಮ್ ಝೋನ್ ಎಲ್ಲರೂ ಬಂದು, ಸರ್ ಒಂದು ಕಾಟಿನ ಕಿಲ್ ಮಾಡಿದೆ ಸರ್ ಟೈಗರು, ವಲ್ಚರ್ಸ್ಗಳೆಲ್ಲ ಇದ್ದಾವೆ, ನಮಗೆ ಫೋಟೋ ತೆಗಿಬೇಕು ಅಂತ ಒಂದು ಕ್ರೇಜು, ವಲ್ಚರ್ಸ್ ನೋಡೇ ಬಿಡೋಣ ಅಲ್ಲಿ ಅಂತ ನಾವು ಒಂದು ಮೂರ್ನಾಲ್ಕು ಜನ ಸ್ಟಾಫ್ಸು ಹೋಗ್ತಾ ಇದ್ವಿ. ಅಡ್ಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಟೈಗರ್ ಪ್ರೆಸೆನ್ಸ್ ನೋಡಿ, ಇದೆಲ್ಲ ಬುಕ್ಕಲ್ಲಿ ನಾವು ಓದಿರ್ತೀವಿ ಥಿಯರಿಲಿ. ಟೈಗರು ಕಿಲ್ ಹತ್ರ ಇದೆ, ಕೂತಿದೆ, ಕಿಲ್ನ ತಿಂತಾ ಇದೆ ಅಂದ್ರೆ ಅಲ್ಲಿ ವಲ್ಚರ್ಸ್ಗಳು ಮೇಲಿರ್ತವೆ ಅಂತ, ಮರದ ಮೇಲೆ ಇರ್ತವೆ.
ಓಕೆ.
ವಲ್ಚರ್ಸ್ ಮೇಲಿಂದ ಕೆಳಗೆ ಬಂದ್ರೆ ಟೈಗರ್ ಅಲ್ಲಿ ಅಬ್ಸೆನ್ಸ್ ಇದೆ ಅಂತ, ಅಲ್ಲಿಲ್ಲ, ಅಲ್ಲಿಂದ ಬಿಟ್ಟು ಹೋಗಿದೆ ಅಂತ. ನಾವು ಇದೆಲ್ಲ ಗೊತ್ತಿದ್ರು ಜಡ್ಜ್ ಮಾಡದೆ ಹೊಟ್ಟೋಗಿದೀವಿ ಮುಂದೆ.
ಹಾ ಹಾ
ವಲ್ಚರ್ಸ್ಗಳು ಮೇಲಿದ್ದಾವೆ, ನಮ್ಮ ನೋಡಿ ವಲ್ಚರ್ಸ್ ಹಾರ್ತಾ ಇದ್ದಾವೆ, ನಾವು ಆದ್ರೂ ಹೋಗ್ತಾ ಇದೀವಿ.
ಹಾ
ಟೈಗರ್ ಇಷ್ಟು ದೂರದಲ್ಲಿದೆ ಮುಂದೆ, ಟೈಗರ್ ನಮ್ಮ ನಮ್ಮನ್ನು ನೋಡಿದೆ, ನಾವು ಟೈಗರ್ ನೋಡೋದು. ಟೈಗರ್ ಏನು ಮಾಡ್ತು, ಒಂದು ಸ್ಟೆಪ್ ಮುಂದೆ ಒಂದು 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 ಜಸ್ಟ್ ಒಂದು ಹಾವು ಮಾಡಿ ಜೋರಾಗಿ ಗರ್ಜಿಸ್ತು.
ಗರ್ಜಿಸ್ತು. ಹಾ ಹಾ
ಅಲ್ಲಿಂದ ನಾವು ಓಟ ಹೋಗಿ ಮರದ ಮೇಲೆ ಕೂತಿ ನೋಡ್ತೀವಿ, ದೊಡ್ಡ ಟೈಗರ್ ತಿಂತಾ ಇದೆ, ಒಂದು ತೈ ಪೋರ್ಷನ್ ತಿಂತಾ ಇದೆ.
ಹಾ
ಸಿ ಏನಾಗುತ್ತೆ, ಎಲ್ಲವಾಗ್ಲೂ ಬಂದು ಅಟ್ಯಾಕ್ ಮಾಡೋಲ್ಲ, ಒಂದು ಜಸ್ಟ್ ಅದು ತನ್ನ ಸರೌಂಡಿಂಗ್ಸ್ ಇಂದ ಪುಷ್ ಮಾಡಕ್ ಟ್ರೈ ಮಾಡುತ್ತೆ.
ಹಾ ಹಾ ಹ್ಮ್ ಹ್ಮ್
ನೈಂಟಿ ಪರ್ಸೆಂಟ್ ಪುಷ್ ಮಾಡಕ್ ಹೋಗುತ್ತೆ. ತುಂಬಾ ಕ್ಲೋಸ್ ಎನ್ಕೌಂಟರ್ ಆದಾಗ ಹೊಡೆ ಚಾನ್ಸಸ್ ಇರುತ್ತೆ ಅಷ್ಟೇ. ಇಲ್ಲ ಕೆಲವೊಂದು ಮನುಷ್ಯ ನೋಡಿದಾಗ ಐ ಕಾಂಟ್ಯಾಕ್ಟ್ ಆದಾಗ ಓಡ್ ಓಡ್ಬಿಡುತ್ತೆ ಟೈಗರು, ಅಲ್ಲಿ ನಿಲ್ಲಲ್ಲ, ಓಡ್ಬಿಡುತ್ತೆ.
ಹ್ಮ್
ನೈಂಟಿ ನೈನ್ ಪರ್ಸೆಂಟ್ ನಿಲ್ಲಲ್ಲ ಟೈಗರ್ಗಳು ನಮ್ಮ ಮನುಷ್ಯರನ್ನ ನೋಡಿದ್ರೆ ಅಥವಾ ಸ್ಮೆಲ್ ತಗೊಂಡ್ರೆ, ಇದು ನಮ್ಮ ನಮ್ಮದು ಪ್ರೆಸೆನ್ಸ್ ಇತ್ತು ಅಂದ್ರೆ. ಆ, ಇನ್ನು ಕೆಲವೊಂದು ಪರ್ಸೆಂಟ್ ಹೇಳೋಕ್ಕಾಗಲ್ಲ, ಅದು ತುಂಬ ಕ್ಲೋಸ್ ಎನ್ಕೌಂಟರ್ ಆದಾಗ ಹೊಡೆದ್ಬಿಡುತ್ತೆ. ಅದಕ್ಕೆ ಯೂಶ್ವಲಿ ಏನಂದರೆ ನಮ್ಮಲ್ಲಿ ಯಾವಾಗಲೂ ಕಿಲ್ ಆಗೋಂಥದ್ದು ಅಥವಾ ಮ್ಯಾನ್ ಲಿಫ್ಟ್ ಮಾಡೋಂಥದ್ದು ಯಾವಾಗ ಕೂತಿದ್ದ ಟೈಮಲ್ಲಿ ಆಗುತ್ತೆ. ಯಾಕಂದ್ರೆ ಅವಕ್ಕೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ, ಕೂತಿದ್ದಾಗ ಪ್ರೇ ಯಾವುದು, ಮನುಷ್ಯ ಯಾವುದು ಅಂತ.
ಹ್ಮ್ ಹ್ಮ್
ಹಾಗಾಗಿ ಅದು ಆ ಆ ಟೈಮಲ್ಲಿ ಸ್ವಲ್ಪ ನಮಗೆ ಚಾನ್ಸಸ್ ಜಾಸ್ತಿ, ಕಿಲ್ ಚಾನ್ಸಸ್ ಜಾಸ್ತಿ.
ಬಟ್ ಕೆಲವೊಂದ್ಸರಿ ಪ್ರೆಡಿಕ್ಟ್ ಮಾಡೋದಾದ್ರೆ ಸರ್, ಕೆಲವೊಂದು ಹುಲಿಗಳು ನೋಡಿ ಸಬ್ ಅಡಲ್ಟೇಜ್ ಆಗಿರ್ಬೋದು, ತುಂಬಾ ಯೌವನಾವಸ್ಥೆಯಲ್ಲಿದ್ದಾವೆ, ಬೇಟೆ ಆಡೋಕೆ ಸಾಮರ್ಥ್ಯ ಎಲ್ಲ ಇದೆ, ಅದಕ್ಕೆ ಅನೇಬಲ್ ಅಂದ್ರೆ ಕೇಪಬಲ್ ಅಲ್ಲ ಅಂತ ಅನ್ನೋ ಸಮಯ ಅಂದ್ರೆ ಎಲ್ಲ ನಾನು ಯಂಗ್ ಏಜ್ ಅಲ್ಲಿ ಇದ್ದಾಗೂ ಕೂಡ ಅವು ಬೇಟೆ ಆಡ್ಲಿಕ್ಕೆ ಹಲ್ಲುಗಳು ಉದುರು ಹೋಗೋದು ಅಥವಾ ಉಗುರು ಹೋಗಿರೋದು ಆ
ಕೆಲವೊಂದು ಟೈಮಲ್ಲಿ ಕೆಲವೊಂದು ಟೈಮಲ್ಲಿ ಒಳ್ಳೆ ಕಾಟಿನ ಹಿಡಿಬೇಕಾದ್ರೆ ಕೆಲವೊಂದ್ಸಲಿ ಅಲ್ಲಿ ಕಿತ್ತು ಬರೋಂಥದ್ದು ಅಥವಾ ಡ್ಯಾಮೇಜ್ ಆಗೋಂಥದ್ದು ಇರ್ತದೆ. ಅಂತ ಟೈಮಲ್ಲಿ ಹುಲಿಗಳು ಹೊ- ಹೊರಗಡೆ ಹೋಗ್ತವೆ.
ಹೊರಗಡೆ ಅಂದ್ರೆ
ಅಂದ್ರೆ ಕಾಡ್ ಬಿಟ್ಟು ಹೊರಗಡೆ ಹೋಗ್ತವೆ. ಯಾಕಂದ್ರೆ ಕಾಡ್ ಬಿಟ್ಟು ಹೊರಗಡೆ ಅಂದ್ರೆ ಕಾಡಲ್ಲಿ ನಿಮ್ಗೆ ಅದನ್ನ ಅಂಟ್ ಮಾಡಕ್ಕಾಗಲ್ಲ.
ಓಕೆ.
ಕಾಡಲ್ಲಿ ನಿಮ್ಗೆ ಅದನ್ನ ಆ, ಪ್ರಾಣಿಗಳನ್ನ ಹಿಡಿದು ತಿ- ಅಷ್ಟು ಕೆಪಾಸಿಟಿ ಇರಲ್ಲ.
ಹ್ಮ್
ಏನ್ ಮಾಡುತ್ತೆ, ಆ ಟೆರಿಟರಿಯಲ್ಲಿ ಇನ್ನೊಬ್ಬ ಯಾರೋ ಟಫ್ ಕಾಂಪಿಟೇಟರ್ ಬರ್ತಾ ಇರ್ತಾನೆ, ಇವ್ನಿಗೆ ಇಲ್ಲಿ ಉಳಿಯಕ್ಕಾಗಲ್ಲ ಅಂದ್ರೆ ಏನ್ ಮಾಡುತ್ತೆ, ಆ ಟೈಗರ್ ಬೇರೆ ಕಡೆಗೆ ಪುಷ್ ಮಾಡುತ್ತೆ ಇನ್ನೊಂದು ಟೈಗರ್ ಬೇರೆ ಟೆರಿಟರಿಗೆ. ಅಲ್ಲಿಂದ ಮತ್ತೆ ಬೇರೆ ಕಡೆ ಬೇರೆ ಕಡೆ ಹೋಗಿ ಹೋಗಿ ಎಲ್ಲಾಗುತ್ತೆ, ಕಾಡ್ ಬಿಟ್ಟು ಕಾಡಂಚಿನ ಜಾಗಗಳಿಗೆ ಹೋಗ್ತವೆ. ಕಾಡಂಚಿನ ಜಾಗಗಳಲ್ಲಿ ಏನು ಈಸಿಯಾಗಿ ಸಿಗೋಂಥದ್ದು ನಮ್ಮಲ್ಲಿ ಕ್ಯಾಟಲ್ ಕ್ಯಾಟಲ್ ಅಥವಾ ಗೋಟು, ಶೀಪ್ ಇದೇನು ಸಿಗುತ್ತೆ, ಹಸು ದನ ಕರುಗಳು ಸಿಗುತ್ತೆ. ಇದ್ರ ಮೇಲೆ ಅಡಿಕ್ಟ್ ಆಗ್ಬಿಡ್ತವೆ. ಒಂದ್ಸರಿ ಇವಕ್ಕೆ ಅಡಿಕ್ಟ್ ಆಗ್ಬಿಟ್ರೆ ಈಸಿ ಸಿಗೋದು, ಈಸಿ ಪ್ರೇ.
ಇಲ್ಲಿ ಟ್ವೆಂಟಿ ತರ್ಟಿ ಟೈಮ್ಸ್ ಎಫರ್ಟ್ ಹಾಕೋದು ಅಲ್ಲಿ ಒನ್ ಟೂ ಟೈಮ್ಸಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಇದಕ್ಕೆ ಒಂದ್ಸಲಿ ಅಡಿಕ್ಟ್ ಆಗಿಬಿಟ್ರೆ, ಈ ಮೀಟ್ನ ಅಡಿಕ್ಟ್ ಆಗಿಬಿಟ್ರೆ ಈಸಿ, ತೊಂದರೆ ಇಲ್ಲ, ಎಷ್ಟು ಬೇಕಷ್ಟು ತಿನ್ಬೋದು, ಯಾರು ಕಾಂಪಿಟೇಟರ್ ಇಲ್ಲ ಮೇಯ್ನಾಗೆ.
ಹ್ಮ್ ಓಕೆ ಹಾ
ಇದನ್ನು ಇದಾಗ್ತವೆ. ನೆಕ್ಸ್ಟ್ ಫರ್ದರ್ ಏನಾಗುತ್ತೆ, ಮತ್ತೆ ತುಂಬ ಇಂಜೂರ್ಡ್ ಆಗಿರೋಂಥ ಹುಲಿಗಳು ಲೈಕ್ ಏನಾಗುತ್ತೆ, ಕೆಲವೊಂದು ಇಂಜೂರ್ಡ್ ಹೆಂಗಾಗುತ್ತೆ ಅಂದರೆ ಲಾಸ್ಟ್ ಸ್ಟೇಜಲ್ಲಿ ಏನೂ ಆಗ್ತಾ ಇರಲ್ಲಪ್ಪ, ಏನೂ ಅಂಟು ಮಾಡೋಕ್ಕಾಗಲ್ಲ ಅಂದಾಗ ಈಸಿಯಾಗಿ ಸಿಗೋಂಥದ್ದು ಮುಳ್ಳಂದಿಗಳು.
ಹ್ಮ್ ಹ್ಮ್
ಮುಳ್ಳಂದಿನ ಹಿಡಿಯೋಕೆ ಹೋಗ್ತವೆ. ಮುಳ್ಳಂದಿದು ಮುಳ್ಳೆಲ್ಲ ಕಾಲಕ್ಕೆ ಚುಚ್ಕೊಂಡಿರುತ್ತೆ.
ಹ್ಮ್
ಮುಳ್ಳಂದಿನ ಸಾಯಿಸಿ ತಿನ್ಬೇಕಾದ್ರೆ ಅದ್ರದ್ದು ಇದೆಲ್ಲ ಪಿಯರ್ಸ್ ಆಗಿರುತ್ತೆ ಒಳಗೆ.
ಹ್ಮ್
ಕೆಲವೊಂದ್ಸಲಿ ನಾವು ನೋಡಿದ್ವಿ, ಪೋಸ್ಟ್ ಮಾರ್ಟಮ್ ತಗ ತೆಗೆದಾಗ ಹೊಟ್ಟೆ ಒಳಗೆ ನಾವು ಸ್ಕ್ವಿಲ್ಸ್ಗಳು ನೋಡ್ತೀವಿ, ಮುಳ್ಳಂದಿ ಇದನ್ನ ಮುಳ್ಳುಗಳನ್ನ ನೋಡಿದ್ವಿ.
ಅಯ್ಯಯ್ಯೋ, ಓಕೆ ಓಕೆ ಹ್ಮ್ ಹ್ಮ್
ಯಾಕಂದ್ರೆ ತಿನ್ಬಿಡುತ್ತೆ ಅದು. ಒಂದು ನಮ್ಮಲ್ಲಿ ನಿಮಗೆ ಎನ್ ಎಚ್ ಸಿಕ್ಸ್ಟಿ ಫೋರ್ ಅಂತ ಒಬ್ಬ ಮೋಸ್ಟ್ ಫೇಮಸ್ಸು ಮತ್ತು ಟೈಗರ್, ನಿಂಗೆ ನೇಮಿಂಗ್ ಮಾಡಬಾರ್ದು, ಬಟ್ ಅವ್ನು ಅವ್ನು ಫೇಮಸ್ ಇರೋದ್ರಿಂದ ಹೇಳ್ತೀನಿ, ಮೂಗ ಅಂತ ಒಬ್ಬ ಸಿಕ್ಸ್ ಇಯರ್ಸ್ ಒಂದು ಟೆರಿಟರಿನ ಹೋಲ್ಡ್ ಮಾಡ್ತಾನೆ.
ಹ್ಮ್ ಹ್ಮ್
ಒಂದು ಟೈಗರು ಆರು ವರ್ಷ ಒಂದೇ ಟೆರಿಟರಿನ ಹೋಲ್ಡ್ ಮಾಡೋದು ತುಂಬ ಕಷ್ಟ.
ಆರು ವರ್ಷ. ಹ್ಮ್ ಹ್ಮ್
ಯಾಕಂದರೆ ಅಷ್ಟು ಸ್ಟ್ರಾಂಗ್ ಡಾಮಿನೇಟ್ ಮೇಲ್ ಅವನು, ಅವನದೇ ಟೆರಿಟರಿ ಅಲ್ಲದೆ ಅವ್ನು ನಾವು ಬಂದಾಗ ಇಲ್ಲಿ four to five tiger safari ಝೋನಲ್ಲಿ ಇತ್ತು, ಮೇಲ್ ಟೈಗರ್.
ಹ್ಮ್ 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 ಹ್ಮ್
ಇವನು ಬಂದ ಮೇಲೆ ಒಬ್ಬ ಎನ್ ಎಚ್ ಫಿಫ್ಟಿ ಏಯ್ಟ್ ಅನ್ನೋನ್ನ ಹೊಡೆದು, ಅವ್ನು ಟ್ವೆಲ್ ಇಯರ್ಸ್ ಓಲ್ಡ್ ಇದ್ದ, ಅವನ್ನ ಹೊಡೆದು ಝೋನ್ ಒಳಗೆ ಎಂಟ್ರಿ ಆಗಿದ್ದು.
ಹ್ಮ್
ಅವ್ನು ಹೊಡೆದು ಎಂಟ್ರಿ ಆಯಿತು. ಈಗ ನೆಕ್ಸ್ಟ್ ಏನಾಯಿತು, ಅವನ ಟೆರಿಟರಿನ ಎಕ್ಸ್ಟೆಂಡ್ ಮಾಡ್ತಾ ಸ್ಟಾರ್ಟ್ ಮಾಡ್ದ. ಅದು ಅಲ್ಲದೆ ಬೇರೆ ಟೆರಿಟರಿಗೆ ಹೋಗಿ ಬೇರೆ ಟೆರಿಟರಿಲಿರೋಂಥ ಮೇಲ್ಗಳನ್ನ ಹೊಡೆದು ಎಲ್ಲ ಡ್ರೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ.
ಓಕೆ ಹ್ಮ್ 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 ಹ್ಮ್
ಅವನದು ಟೆರಿಟರಿ ಬಂದು twenty two square kilometre territory ಇತ್ತು ಅವನು ಟೋಟಲ್.
ಅಬ್ಬಾ, ಹಾ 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 ಓಕೆ
ಅಷ್ಟು ದೊಡ್ಡ ಟೆರಿಟರಿ, ಅಷ್ಟು ದೊಡ್ಡ ಟೆರಿಟರಿನ ಆ ಏಜಲ್ಲಿ ಮೇಂಟೈನ್ ಮಾಡೋದು ಭಾಳ ಕಷ್ಟ.
ಹ್ಮ್
ಏನು ಮಾಡ್ತವೆ, ನಾನು ಹೇಳಿದ್ನಲ್ಲ ಆಗಲೇ, ಮಾರ್ಕಿಂಗ್ ಆಗಲಿ, ಮಾರ್ಕಿಂಗ್ ಆರು ಅಡಿ ಮಾಡೋದನ್ನ ಹತ್ತು ಅಡಿ ಮಾಡ್ತವೆ.
ಹ್ಮ್ ಹ್ಮ್ ಓಕೆ
ಇನ್ನು ಸ್ಪೆಷಲ್ ಕ್ಯಾರೆಕ್ಟರ್ಗಳು ಏನಂದರೆ ಸ್ಕ್ಯಾಟ್ ಡಬ್ಲಿಂಗ್ ಅಂತ ಹೇಳ್ತೀವಿ.
ಓಕೆ
ಸ್ಕ್ಯಾಟ್ ಅಂದರೆ ಫಿಕಲ್ ಮ್ಯಾಟರ್, ಸ್ಕ್ಯಾಟ್ ಅಂದರೆ ಫಿಕಲ್ ಮ್ಯಾಟರ್ ಇರುತ್ತೆ.
ಹ್ಮ್
ಫಿಕಲ್ ಮ್ಯಾಟರ್ ಒಂದು ಸಣ್ಣ ಒಂದಿಷ್ಟು ಇಷ್ಟು ಸೈಜಲ್ಲಿ ಇರುತ್ತೆ. ಇದೇನಾಗುತ್ತೆ, ಸ್ಕ್ಯಾಟ್ ಡಬ್ಲಿಂಗ್ ಅಂದರೆ ಇಷ್ಟು ಇಷ್ಟು ಹಾಕೋ ಟೈಮಲ್ಲಿ ಇಷ್ಟು ಹಾಕ್ಬಿಡುತ್ತೆ. ಸ್ಕ್ಯಾಟ್ ಡಬ್ಲಿಂಗ್ ನೋಡಿದ ತಕ್ಷಣ ಇನ್ನೊಂದು ಟೈಗರ್ ಅಪ್ಪ ಒಂದು ಸವಾಸನೆ ಬೇಡಪ್ಪ ಆ ಫೀಲಿಂಗ್ ಬಂದ್ಬಿಡುತ್ತೆ.
ಓಕೆ ಓಕೆ ಓ ಬ್ಯೂಟಿ.
ಹಾಂ ಹಾಂ ಹೌದು, ಇವೆಲ್ಲ ಏನಾಗುತ್ತೆ, ಯಾವಾಗ ಫಿಸಿಕಲಿ ನಾನು ಸ್ಟ್ರಾಂಗ್ ಇರಲ್ಲ, ಬಟ್ ಇಂಟಿಮಿಡೇಷನಲ್ಲಿ ನಾವು ಇದನ್ನು ಇದು ಮಾಡ್ಬೋದು.
ಹಾಂ ಹಾಂ ಹಾಂ
ವಿತೌಟ್ ಫಿಸಿಕಲ್ ಪ್ರೆಸೆನ್ಸು ನಾನು ಡಾಮಿನೇಟ್ ಇದ್ದೀನಿ ಅಂತ ತೋರಿಸ್ಕೊಳ್ಳೋದು ಇನ್ನೊಂದು ಟೈಗರ್ಗೆ.
ಹ್ಮ್ ಅದೇ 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 ಹಾಂ ಹಾಂ
ಈ ಟೈಗರ್ಗೆ ಏನಂದರೆ ಏನು ಯಾರೋ ದೊಡ್ಡವನಿದ್ದಾನೆ ಬೇಡಪ್ಪ ಇಲ್ಲಿ ಹೋಗೋದು, ರೇಕ್ ಮಾರ್ಕ್ಸ್ ಮಾಡೋದಾಗಲಿ, ಸೆಂಟ್ ಮಾರ್ಕಿಂಗ್ ಮಾಡ್ಬೇಕಾದ್ರೆ ತುಂಬ ಪಂಜೆಂಟ್ ಇದು ಮಾಡೋದಾಗಲಿ, ಸ್ಕ್ಯಾಟ್ ಹಾಕ್ಬೇಕಾದ್ರೆ ಸ್ಕ್ಯಾಟ್ ಡಬ್ಲಿಂಗ್ ಮಾಡೋದಾಗಲಿ, ರೇಕ್ ಮಾರ್ಕ್ ದೊಡ್ಡದು ಮಾಡೋದಾಗಲಿ, ಇದೆಲ್ಲ ಇಂಟಿಮಿಡೇಷನ್ಸ್ ಇದೆಲ್ಲ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಟೆನ್ ಟ್ವೆಲ್ ಇಯರ್ಸ್ಗೆ ಅದು ಅದು ಸರ್ವೈವ್ ಆಗಬೇಕು.
ಹ್ಮ್ ಹ್ಮ್
ಕೆನೈನ್ಸ್ ಹೋಗ್ತಾ ಇರುತ್ತೆ. ಯಾವಾಗ ತುಂಬ ಕೆನೈನ್ಸ್ ಎಲ್ಲ ಓಡೋಟಾಯಿತು ಏನಾಗುತ್ತೆ, ಕಾಟಿನ ಹಿಡಿಯೋಕೆ ಆಗ್ತಾ ಇಲ್ಲ. ಯೂಶ್ವಲಿ ಮೇಲ್ ಟೈಗರ್ಗಳು ಮೇಲ್ ಏನು ಮಾಡುತ್ತೆ, ಕಾಟಿನ ಹಿಡಿಯೋಕ್ಕೆ ಟ್ರೈ ಮಾಡ್ತದೆ, ಗಾರ್ನ ಹಿಡಿಯೋಕ್ಕೆ ಇದು ಮಾಡುತ್ತೆ.
ಓಕೆ ಹ್ಮ್ ಓಕೆ ಹ್ಮ್
ಯಾಕಂದರೆ ಅದು ಒಂದ್ಸಲಿ ಒಂದು ಸಿಟ್ಟಿಂಗಲ್ಲಿ ನಿಮಗೆ ಒಂದ್ಸಲಿ ಕಿಲ್ ಆಯಿತು ಅಂದರೆ ಒಂದು ಹತ್ತರಿಂದ ಹದಿನೈದು ದಿನ ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು. ಅದಕ್ಕೆ ಕಾಟಿನ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಬಟ್ ಇದು ಆ ಟೈಮಲ್ಲಿ ಕಾಟಿನ ಹಿಡಿಯೋಕ್ಕಾಗಲ್ಲ, ಸಣ್ಣ ಪ್ರೇಗಳಿಗೆ ಹೋಗುತ್ತೆ. ಸಣ್ಣ ಪ್ರೇನು ಹಿಡಿಯೋಕ್ಕಾಗದೇ ಇದ್ದಾಗ ಮುಳ್ಳಂದಿಗೆ ಹೋಗಿ ಮುಳ್ಳಂದಿನ ತಿಂದು ಫುಲ್ ತಿಂದ್ಬಿಟ್ಟಿತ್ತು.
ಹ್ಮ್ ಹ್ಮ್
ತಿಂದು ನೆಕ್ಸ್ಟ್ ಡೇ ಗರ್ಜ್ ರಿಗರ್ಜಿಟೇಟ್ ಮಾಡಿತ್ತು.
ಹ್ಮ್
ಅದಾದಮೇಲೆ ಏನಾಯಿತು, ಅದ್ರದ್ದು ಲೈಫ್ ಡೌನ್ ಆಗ್ತಾ ಹೋದಂಗೆ ಹೊರಗಡೆ ಹೋಗಿ ಸ್ಟಾರ್ಟ್ ಆಯಿತು. ಹೊರಗಡೆ ಹೋಗಿ ಕ್ಯಾಟಲ್ ಲಿಫ್ಟ್ ಏನು ಮಾಡಿಲ್ಲ, ಬಟ್ ಹೊರಗಡೆ ಹೋಗಿ ಸ್ಟಾರ್ಟ್ ಆಯಿತು. ಒಂದು ಫೈನ್ ಡೇ ಏನಾಯ್ತು, ತುಂಬ ವೀಕ್ ಆಗಿತ್ತು.
ಹ್ಮ್
ಡಿಪಾರ್ಟ್ಮೆಂಟ್ ಹಿಡಿದು ಅದನ್ನು ಬನ್ನೇರುಘಟ್ಟಾಗೆ ಶಿಫ್ಟ್ ಮಾಡಿದಾಗ ಅದು ಇದಾಯ್ತು, ಸತ್ತು.
ಮೆನ್ ಆಪ್ಷನ್ ಸರ್ ಈ ಆ, ಈ ಹುಲಿಗೆ?
ಇಲ್ಲ ಇಲ್ಲ, ನಾವು ಪ್ರೇ ಪ್ರೇ ಯೂಶಲಿ ಸಿಸ್ಟಮಲ್ಲಿ ನಾವೊಂದು ಪ್ರೇ ಅಷ್ಟೇ, ಬಟ್ ನಮ್ಮನ್ನು ಪ್ರಿಫರ್ ಮಾಡಲ್ಲ, ಅದು
ಹಾ ಹ್ಮ್ ಹಾ ಇಷ್ಟನೂ ಆಗಲ್ಲ, ಹಾ ಪ್ರಿಫರ್ ಮಾಡಲ್ಲ.
ಪ್ರಿಫರ್ ಮಾಡಲ್ಲ. ಅದಕ್ಕೆ ನಮ್ಮಲ್ಲಿ ವೈಲ್ಡಲ್ಲಿ ನಿಮಗೆ ಯಾಕೆ ನಮಗೆ ಎನ್ಕೌಂಟರ್ ರೇಟ್ ಕಡಿಮೆ ಅಥವಾ ಡೆತ್ ರೇಟ್ಸ್ ಕಡಿಮೆ ಅಂದರೆ because ನಾವು ಅದ್ರ ಪ್ರೇ ಅಲ್ಲ.
ಹಾ ಹ್ಮ್ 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 ಹ್ಮ್
ಅದಕ್ಕೆ ಪ್ರೇ ಚೆನ್ನಾಗಿದೆ, ಡೀರ್ ಇದ್ದಾವೆ, ಸಾಂಬಾರ್ ಡೀರ್ ಇದ್ದಾವೆ, ಮತ್ತು ಗಾರ್ ಇದ್ದಾವೆ, ಎಲಿಫೆಂಟ್ಸ್ ಇದ್ದಾವೆ, ಅದಕ್ಕೆ ಪ್ರೇ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವಾಗ ಅಂದರೆ ಯಾವಾಗ ತುಂಬ ಇಂಜೂರ್ಡ್ ಆಗಿರುತ್ತೆ ಆವಾಗ ಹೊರಗಡೆ ಹೋಗಿ ಇದು ಮಾಡ್ತದೆ ಅಷ್ಟೇ.
ಹ್ಮ್
ಅವೇ ಕ್ಯಾಪಿಟಲ್ ಲಿಫ್ಟರ್ ಅಥವಾ ಹ್ಯೂಮನ್ ಈಟರ್ಸ್ ಆಗೋಂಥದ್ದು ಒಂದು ಇದಾಗ್ತದೆ.
ಹ್ಮ್ ಬ- ಮ- ನೋಡಿ ಸರ್, ಮನುಷ್ಯನ ಕ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋ ಅಷ್ಟು ಸಾಮರ್ಥ್ಯ ಇದ್ರು ನಮ್ ನೋಡಿದ್ರೆ ಭಯ ಯಾಕೆ ಸರ್ ಅದಕ್ಕೆ ಅಂತ?
ಅದು ಇನ್ಸ್ಟಿಂಕ್ಟ್, ತಾಯಿ ಹೇಳ್ಕೊಟ್ಬಿಟ್ಟಿರ್ತಾಳೆ, ಬೇಡ ಇವ್ರದ್ದು ಕೆಟ್ಟ ಸವಾಸ ಮಾಡಬೇಡ, ಇವ್ರು ಒಳ್ಳೆಯವರಲ್ಲ ಅಂತ.
ಹಾ ಓಕೆ <laughs>
ತಾಯಿ ನೋಡಿತಾನೆ.
ಹೌದಾ?
ಎಲ್ಲ ಪ್ರಾಣಿಗಳು ಅಷ್ಟೇ, ಮನುಷ್ಯ ನಾವು ಬೀಟ್ಗೆ ಹೋಗ್ತಾ ಇರ್ತೀವಿ, ನಾವು ಕಸ್ತಿರ್ಬೇಕಾದ್ರೆ ನಮ್ಮ ನೋಡಿದ ತಕ್ಷಣ ಹೊರ್ಟೋಗ್ತವೆ.
ಹಾ ಹ್ಮ್ ಹ್ಮ್
ಎಲಿಫೆಂಟು ಮತ್ತು ಸ್ಲಾತ್ ಬೇರ್, ಕರಡಿ ಅಂತ ಹೇಳ್ತೀವಿ, ಇದು ಸ್ವಲ್ಪ ಡೇಂಜರ್ ಇದೆ ಅಷ್ಟೇ ವೈಲ್ಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಚಾನ್ಸಸ್ ಜಾಸ್ತಿ, ಎನ್ಕೌಂಟರ್ ಮಾಡೋ ಚಾನ್ಸಸ್ ಜಾಸ್ತಿ. ಅದು ಬಿಟ್ಟರೆ ಎಲಿಫೆಂಟ್ಸು ನಮ್ಮ ಕ ಸೂಡೋ ಎನ್ಕೌಂಟರ್ಸ್ ಅಂತ ಅಥವಾ ಮಾಕ್ ಚಾರ್ಜಸ್ ಅಂತ ಹೇಳ್ತೀವಿ, ಮಾಡ್ತವೆ ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟರೆ ಏನು ಥ್ರೆಟ್ ಏನಿರಲ್ಲ. ಬಟ್ ಹುಷಾರ, ಕಣ್ಣೆಲ್ಲ ಮೈಯೆಲ್ಲ ಕಣ್ಣಾಗಿರ್ಬೇಕು, ಪ್ರತಿಯೊಂದು ಕ್ಯಾರೆಕ್ಟರಿಸ್ಟಿಕ್ಸು ಎಲ್ಲದೂ ನಿಮಗೆ ಅಬ್ಸರ್ವ್ ಮಾಡೋಂಗಿರ್ಬೇಕು.
ಹ್ಮ್ ಹ್ಮ್
ಎಲ್ಲಿ ಕಾಲ್ ಆಗ್ತಿದೆ, ಎಲ್ಲಿ ಸ್ಮೆಲ್ ಬರ್ತಿದೆ, ಯೂರಿನ್ ಸ್ಮೆಲ್ಲು, ಎಲಿಫೆಂಟು ಇಯರ್ ಹೊಡಿತಾ ಇರುತ್ತೆ, ಕಿವಿ ಹೊಡಿತಾ ಇರುತ್ತೆ, ಆ ಸ್ಮೆಲ್ಲು ಸ್ಮೆಲ್ ಅದ್ರ ಮಸ್ತ್ ಸ್ಮೆಲ್ಲು ಇವೆಲ್ಲ ನಿಮಗೆ ಗೊತ್ತಿರಬೇಕು.
ಹ್ಮ್ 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 ಹ್ಮ್
ಸ್ವಲ್ಪ ಕರಡಿ ಡೇಂಜರ್ ಇದೆ. ಕರಡಿ ಸ್ವಲ್ಪ ಮೇಟಿಂಗ್ ಸೀಸನಲ್ಲಿ ಕರಡಿ ಭಾಳ, ನೀವಾಗಲೇ ಪಾಸಿಟಿವ್ ಬಗ್ಗೆ ಮಾತಾಡ್ತಿರಲ್ಲ, ತುಂಬ ಪಾಸಿಟಿವ್ ಇರುತ್ತೆ ಕರಡಿಗಳು.
ಹ್ಮ್ ಹ್ಮ್ ಹೌದಾ?
ತುಂಬ ಒಂದು ನಮ್ಮನ್ನ ಒಂದು ಟ್ವೆಂಟಿ ತರ್ಟಿ ಮೀಟರ್ಸ್ವರೆಗೂ ಓಡಿಸ್ಕೊಂಬಂದಿರೋಂಥ ಉದಾಹರಣೆಗಳಿದ್ದಾವೆ.
ಹೌದಾ?
ಹ್ಞೂ ಈ ಥರ ಆಗ್ತದೆ.
ಹಾ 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 ಹಾ
ಮರಿ, ತಾಯಿ ಮರಿ ಇದ್ದಾಗ, ಕಪ್ಸ್ ಇದ್ದಾಗ ನೈಂಟಿ ಪರ್ಸೆಂಟ್ ಕಪ್ಸ್ನ ಜೊತೆ ಸೇರ್ಕೊಂಡು ಓಡೋಕೆ ಟ್ರೈ ಮಾಡುತ್ತೆ.
ಹಾ ಹಾ ಹಾ
ತುಂಬ ಹತ್ತತ್ರ ಇದ್ದಾಗ ನಿಂತ್ಬಿಡ್ತವೆ, ಮರಿಗಳು ಇಟ್ಕೊಂಡು ನಿಂತ್ಬಿಡ್ತವೆ.
ಬಟ್ ಕೆಲವೊಂದ್ಸರಿ ನಾನು ವಿಡಿಯೋಸ್ಗಳಲ್ಲಿ ನಾನು ಹೇಳ್ತಿರೋದು ತುಂಬಾ ಅದ್ ಸಾಕು ಹುಲಿಗಳು ಇರ್ಬೋದೇನೋ ಗೊತ್ತಿಲ್ಲ, ಹ್ಯೂಮನ್ ಫ್ರೆಂಡ್ಲಿ ಅನಿಮಲ್ ಹುಲಿ ಅಂತ ಎಲ್ಲಾರು ಆ ಥರ ಚಾನ್ಸಸ್ ಇದೆಯಾ ಸರ್ ಅಂತ? ಸಾಧ್ಯನೇ ಇಲ್ಲ ಅದು.
ಸಾಧ್ಯ ಇಲ್ಲ, ಸಾಧ್ಯ ಸಾಧ್ಯ.
ಹಾ ಹಾ
ನೀವೆಷ್ಟೇ ವರ್ಷ ಅದನ್ನು ಸಾಕಿದ್ರು ಆ ವೈಲ್ಡರ್ನೆಸ್ ಬಂದ್ಬಿಡ್ತಾವೆ ಅನ್ಸುತ್ತೆ.
ಹಾ
ನೀವು ಎಷ್ಟೋ ಸಲ ಕೇಳ್ಬೋದು, ಕ್ಯಾಂಪ್ ಆನೆಗಳನ್ನ ನಾವು ಸಾಕಿರ್ತೀವಿ, ಮಾವುತನೇ ಹೊಡೆದ್ಬಿಟ್ಟಿರುತ್ತೆ.
ಹಾ ಹೌದು ಹಾ
ಯಾವಾಗಲೂ ಒಂದು ಟೈಮಲ್ಲಿ ಅದು ವೈಲ್ಡರ್ನೆಸ್, ಆ ಬಿಹೇವಿಯರ್ ಎಕ್ಸ್ಪ್ರೆಸ್ ಆಗ್ಬಿಡುತ್ತೆ.
ಹಾ ಹಾ ಹಾ
ನೀವು ದಿನಾ ಆನೆಗಳನ್ನ ಯಾಕೆ ಇಟ್ಟಿಲಿ ಇದು ಮಾಡ್ತಿರ್ತಾರೆ, ಅಂಕುಶದಲ್ಲಿ ಯಾಕೆ ತಿವಿತಾ ಇರ್ತಾರೆ, ಅದಕ್ಕೇನೆಂದ್ರೆ ನಾನು ಇನ್ನೂ ಇವನ್ ಕಂಟ್ರೋಲಲ್ಲಿ ಇದ್ದೀನಿ ಅಂತ ತೋರಿಸ್ತಾ ಇರುತ್ತೆ.
ಹಾ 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 ಓಕೆ ಓಕೆ ಹಾಂ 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 ಹಾಂ
ತೋರ್ಸೋಕ್ಕೆ. ಇಲ್ಲ ಬಿಟ್ಬಿಟ್ರೆ ನೀವೇನಾಗುತ್ತೆ, ಮತ್ತೆ ಅದ್ರ ವೈಲ್ಡರ್ನೆಸ್ ಹಂಗೆ ಡೆವಲಪ್ ಆಗಿ ಸ್ಟಾರ್ಟ್ ಆಗುತ್ತೆ. ಮತ್ತೆ ಒಂದಿನ ಮಸ್ತಲ್ಲಿದ್ದಾಗ ಸ್ವಲ್ಪ ಗೊತ್ತಾಗಲ್ಲ. ಮತ್ತು ಸ್ಮೆಲ್, ನೀವು ಯಾರ್ದೋ ಬೇರೆ, ನೀವು ರೆಗ್ಯುಲರಾಗಿ ಹೋಗ್ತಾ ಇರ್ತೀರಾ, ನಿಮ್ಮ ಸ್ಮೆಲ್ ಅದು ಗೊತ್ತಿರುತ್ತೆ, ಬಾಡಿ ಸ್ಮೆಲ್ ಗೊತ್ತಿರುತ್ತೆ.
ಹ್ಮ್ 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 ಓಕೆ ಓಕೆ
ನೀವು ಯಾವುದೋ ಬೇರೆ ಶರ್ಟ್ ಹಾಕೊಂಡು ಅವ್ನ ಸ್ಮೆಲ್ ಬಂದಾಗ ಹೊಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓ ಹಂಗೆ.
ಹಿಂಗಾಗಿ ಸತ್ತೋಗಿದ್ದಾರೆ ತುಂಬ ಜನ ಕ್ಯಾಂಪಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು four five years back elephant ಇದು ಝೂ ಅಲ್ಲಿ ಅಬಿ ಅಬಿ ಅಂತ ಒಬ್ರು ಸತ್ತೋದ್ರು.
ಹ್ಮ್ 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 ಹ್ಮ್
ಸೇಮ್ ಕೇಸ್ ಆಗಿದೆ ಹಿಂಗೇನೆ.
ಹ್ಮ್.